ಬಿಗ್ ಬಾಸ್ ಮನೆಯಲ್ಲಿ ಜೋಡಿ ಜೀವದಂತೆ ಇರುವುದು ಧನ್ರಾಜ್ ಆಚಾರ್ ಮತ್ತು ಹನುಮಂತ ಲಮಾಣಿ. ಬಿಗ್ ಬಾಸ್ ಮನೆಗೆ ಬಂದ ದಿನದಿಂದಲೂ ಧನ್ರಾಜ್ ಜೊತೆಗೆ ಹನುಮಂತು ಉತ್ತಮ ಒಡನಾಟ ಹೊಂದಿದ್ದಾರೆ. ಇದೀಗ ಹನುಮಂತು ಸೀದಾ ಫಿನಾಲೆಗೆ ತಲುಪಿದ್ದರೆ, ಇತ್ತ ಧನ್ರಾಜ್ ಮಿಡ್ ವೀಕ್ ಎಲಿಮಿನೇಷನ್ ಭಯದಲ್ಲಿದ್ದರು. ಆದರೆ ಆ ಭಯವೀಗ ಅವರಿಂದ ದೂರವಾಗಿದೆ. ಹೌದು, ಎಂಟು ಮಂದಿಯಲ್ಲಿ ಹನುಮಂತು ಫಿನಾಲೆ ತಲುಪಿದ್ದರಿಂದ ಅವರನ್ನು ಅಲ್ಟಿಮೇಟ್ ಕ್ಯಾಪ್ಟನ್ ಮಾಡಲಾಗಿದೆ. ಹಾಗೆ ಉಳಿದ ಏಳು ಸ್ಪರ್ಧಿಗಳನ್ನು ನಾಮಿನೇಟ್ ಮಾಡಲಾಗಿತ್ತು ಮತ್ತು ಮಿಡ್ ವೀಕ್ ಎಲಿಮಿನೇಷನ್ ಇರಲಿದೆ ಎಂದು ಘೋಷಣೆ ಮಾಡಲಾಗಿತ್ತು. ಹಾಗಾಗಿ ಹನುಮಂತು ಹೊರತುಪಡಿಸಿ ಮಿಕ್ಕವರೆಲ್ಲ ಟೆನ್ಷನ್ನಲ್ಲಿದ್ದರು. ಅದಕ್ಕಾಗಿಯೇ ಬಿಗ್ ಬಾಸ್ ಎರಡು ದಿನಗಳ ಕಾಲ ಟಾಸ್ಕ್ಗಳನ್ನು ಕೊಟ್ಟಿದ್ದರು. ಅಲ್ಲಿ ಗೆದ್ದವರು ಮಿಡ್ ವೀಕ್ ಎಲಿಮಿನೇಷನ್ ಇಂದ ಪಾರಾಗಲಿದ್ದಾರೆ ಎಂದು ಬಿಗ್ ಬಾಸ್ ಹೇಳಿದ್ದರು. ಅಂತಿಮವಾಗಿ ಧನ್ರಾಜ್ ಇದರಲ್ಲಿ ಗೆದ್ದು ಮಿಡ್ ವೀಕ್ ಎಲಿಮಿನೇಷನ್ ಇಂದ ಬಚಾವಾಗಿದ್ದಾರೆ. ಧನ್ರಾಜ್ ಜೊತೆಗೆ ಸ್ಪರ್ಧಿಗಳಿಂದ ಬಹುತೇಕ ಎಲ್ಲಾ ಸ್ಪರ್ಧಿಗಳು ಸ್ಟ್ರಾಂಗ್ ಆಗಿದ್ದರು. ರಜತ್, ತ್ರಿವಿಕ್ರಮ್, ಮಂಜು, ಮೋಕ್ಷಿತಾ ಇತರೆ ಸ್ಪರ್ಧಿಗಳ ಎದುರು ಧನ್ರಾಜ್ ಗೆದ್ದಿರುವುದು ಗ್ರೇಟ್ ಎನ್ನಬಹುದು. ಅಂತಿಮ ಸುತ್ತಿನಲ್ಲಿ ಗೆದ್ದ ಧನ್ರಾಜ್ ಹೆಚ್ಚು ಪಾಯಿಂಟ್ ಸಿಕ್ಕವು. ಹಾಗಾಗಿ ಅವರನ್ನು ಮಿಡ್ ವೀಕ್ ಎಲಿಮಿನೇಷನ್ ನಿಂದ ಸೇಫ್ ಮಾಡಲಾಗಿದೆ. ಗೆದ್ದ ಖುಷಿಯಲ್ಲಿ ಹನುಮಂತು ಬಳಿ ಬಂದ ಧನ್ರಾಜ್, ದೋಸ್ತ, ನೀನೇ ನನಗೆ ಸ್ಫೂರ್ತಿ. ಈ ಸಲ ನಾನು ಟೆನ್ಷನ್ ಮಾಡಿಕೊಳ್ಳಲೇ ಇಲ್ಲ. ಇನ್ಮೇಲೆ ನಾನು ಚಿಂತೆ ಇಲ್ಲದೆ ಮಲಗಬಹುದು. ಸುದೀಪ್ ಸರ್ ಹೇಳಿದ ಮಾತುಗಳು ನನ್ನ ತಲೆಯಲ್ಲಿದ್ದವು. ಎಲ್ಲರ ಮುಂದೆ ನಾನು ಚಾಲೆಂಜ್ ಮಾಡಿ ಗೆದ್ದೆ ದೋಸ್ತ ಎಂದು ಖುಷಿಯಿಂದಲೇ ಹೇಳಿಕೊಂಡರು. ಧನು ಗೆದ್ದಿದ್ದಕ್ಕೆ ಅಪಾರವಾದ ಸಂತೋಷ ವ್ಯಕ್ತಪಡಿಸಿದ ಹನುಮಂತು, ದೋಸ್ತ, ನನಗೆ ಖುಷಿಯಾಯಿತು ಎಂದು ಹೇಳಿದರು. ಧನ್ರಾಜ್ಗೆ ಮುನ್ನೂರ ಇಪ್ಪತ್ತೈದು ಪಾಯಿಂಟ್ ಬಂದಿದ್ದವು. ಆಗ ಅವರಿಗೆ ಮತ್ತೊಬ್ಬ ಸ್ಪರ್ಧಿಯಿಂದ ಐವತ್ತು ಪರ್ಸೆಂಟ್ ಪಾಯಿಂಟ್ಗಳನ್ನು ತೆಗೆದುಕೊಳ್ಳುವ ಅಧಿಕಾರ ಇತ್ತು. ಆಗ ಅವರು ಭವ್ಯ ಬಳಿ ಇದ್ದ ಇನ್ನೂರ ಮೂವತ್ತು ಪಾಯಿಂಟ್ಗಳಲ್ಲಿ ನೂರ ಹದಿನೈದು ಪಾಯಿಂಟ್ ಪಡೆದು ಅಂತಿಮವಾಗಿ ತಮ್ಮ ಪಾಯಿಂಟ್ಗಳನ್ನು ನಾನೂರ ನಲವತ್ತಕ್ಕೆ ಏರಿಸಿಕೊಂಡರು. ಸದ್ಯ ಧನು ಸೇಫ್ ಆಗಿದ್ದು, ಉಳಿದಿರುವ ಗೌತಮಿ, ಮೋಕ್ಷಿತಾ, ಭವ್ಯ, ತ್ರಿವಿಕ್ರಮ್, ಮಂಜು ಮತ್ತು ರಜತ್ ಇವರಲ್ಲಿ ಯಾರು ಈ ವಾರ ಮಧ್ಯದಲ್ಲೇ ಎಲಿಮಿನೇಟ್ ಆಗಲಿದ್ದಾರೆ ಎಂಬುದನ್ನು ಕಾದು ನೋಡಬೇಕು. ಸ್ನೇಹಿತರೆ, ಈಗ ಬಂದಿರುವ ಅಪ್ಡೇಟ್ ಪ್ರಕಾರ ಗೌತಮಿ ಅವರು ಮಿಡ್ ವೀಕ್ ಎಲಿಮಿನೇಷನ್ ನಿಂದ ಎಲಿಮಿನೇಟ್ ಆಗಿದ್ದಾರೆ. ಸ್ನೇಹಿತರೆ, ನಿಮ್ಮ ಪ್ರಕಾರ ಯಾವ ಸ್ಪರ್ಧಿ ಎಲಿಮಿನೇಟ್ ಆಗಬೇಕಿತ್ತು ಅನ್ನೋದನ್ನ ತಪ್ಪದೆ ಕಮೆಂಟ್ ಮಾಡಿ. ಹಾಗೂ ಇಂತಹ ಬಿಗ್ ಬಾಸ್ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.